Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಸರ್ ನಮಸ್ಕಾರ ಸರ್, ಪುಟ್ಟಣ್ಣ ಅಂತ ನಮ್ಮ ಹೆಸರು, ಸೋಷಿಯಲ್ ವರ್ಕರೇ.
ನಮಸ್ಕಾರ, ತಮ್ಮ ಹೆಸರು? ವರ್ಕ್ ಆಪರೇಷನ್ ಸಿಂಧೂರ್ ವಿಷಯವಾಗಿ ಆಗಿರ್ಬೋದು ಅಥವಾ ನಮ್ಮ ದೇಶದ ಭಾವನೆ, ಭಕ್ತಿ, ದೇಶಕ್ಕಾಗಿ ನಾವು ಏನು ಮಾಡಬೇಕು, ಏನು ಮಾಡಿದರೆ ನಾವು ದೇಶಕ್ಕೆ ಒಂದಿಷ್ಟು ನಮ್ಮ ಕೊಡುಗೆಯನ್ನು ಸಲ್ಲಿಸಬಹುದು. ನಾವು ಈಗ ದೇಶಕ್ಕಾಗಿ ನಾವು, ನಮಗಾಗಿ ದೇಶ ಇಲ್ಲ ಅಂದರೆ ದೇಶಕ್ಕಾಗಿ ನಾವು ಏನೇ ಆದ್ರೂ ನಮ್ಮ ಸಮರ್ಪಣಾ ಮನೋಭಾವ ನಮ್ಮಲ್ಲಿ ಇರಬೇಕು.
ದೇಶಕ್ಕಾಗಿ ನಾವು ನೋಡಿ, ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದರೆ ನಾವು ಹುಟ್ಟಿದ ಮೇಲೆ ಭಾರತ ಮಾತೆ ಭೂಮಿ ಮೇಲೆ ಜನಿಸಿದ ಮೇಲೆ ದೇಶಕ್ಕಾಗಿ ಏನಾದ್ರು ಒಂದು ಅಳಿಲು ಸೇವೆ ಕೊಡುಗೆ ಕೊಡಬೇಕು, ಒಂದನೇ ಮಾತು. ಎರಡನೇ, ನಾವು ಮಲಗಿರ್ತೀವಿ ನೆಮ್ಮದಿಯಾಗಿ, ಯೋಧರು ಗಡಿ ಕಾಯ್ತಾ ಇದ್ದಾರೆ, ಅವ್ರ ಹೆಂಡ್ತಿ ಮಕ್ಕಳು ಎಲ್ಲರನ್ನು ಬಿಟ್ಟು ಬಂದು ಗಡಿ ಕಾಯ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಕೃತಜ್ಞತಾ ಮನೋಭಾವ ಸಲ್ಲಿಸಿದ್ರು ಸಾಲದು. ಏನು ಒಳಗೆ ಇದ್ಕೊಂಡು ಹಿತಶತ್ರುಗಳಿದಾರಲ್ಲ, ಅವ್ರನ್ನ ಪತ್ತೆ ಮಾಡ್ಬೇಕು ಫಸ್ಟ್ ನೀವು.
ಹಾಂ
ಯಾರು ಮಾಡಬೇಕಾಗಿರೋದು, ನಮ್ಮ ಇಂಟೆಲಿಜೆನ್ಸ್ ಇರಲಿ, ಇಂಟೆ ಬ್ಯೂರೋ ಇರಲಿ, ಅಥವಾ ಇದು ಸರ್ಕಾರ ಇರಲಿ, ಈ ಹತ್ತಿರದಲ್ಲಿ ಒಳಗಿರುವಂಥ ಶತ್ರುಗಳನ್ನ ಫಸ್ಟ್ ಲಿಸ್ಟ್ ಮಾಡಿ ನೀವು. ಪಕ್ಕದ ದೇಶದವ್ರು ಯಾರು ನಮ್ಮ ಶತ್ರು ಶತ್ರುಗಳಿದ್ದಾರೆ, ಹಿತಶತ್ರುಗಳಿದ್ದಾರೆ, ಅವ್ರನ್ನ ಲಿಸ್ಟ್ ಮಾಡಿ, ಗೌರವಯುತವಾಗಿ ಮಾತಾಡ್ತಾವ್ರೆ ಇಲ್ಲ ಅಂತ ಸೂಕ್ಷ್ಮವಾಗಿ ಗಮನಿಸಿ ಸಾಕು. ಅವರು ನಮ್ಮ ಹತ್ರ ಚೆನ್ನಾಗಿ ಇಟ್ಕೊಂಡು ನಮ್ಮ ಅವಕಾಶಗಳನ್ನೆಲ್ಲ ಉಪಯೋಗಿಸ್ಕೊಂಡು ಇದು ಪಾಕಿಸ್ತಾನವ್ರಿಗೆ ಸಪೋರ್ಟ್ ಮಾಡ್ತಾರೆ ಇಂಟೀರಿಯಲ್ಲಿ, ಅದನ್ನು ಪತ್ತೆ ಮಾಡಿ ನೀವು. ಎಲ್ಲರೂ ಬೆಳಗಿರೋದೆಲ್ಲ ಹಾಲು ಅನ್ಕೊಂಡು ನಂಬಕ್ಕೆ ಹೋಗಬೇಡಿ. ಇವತ್ತು ನಮ್ಮ ದೇಶ, ಭಾರತ ದೇಶ ಪ್ರಬಲವಾಗಿ ಬೆಳೆದಿದ್ದೆ. ಇವತ್ತೇನು ಉಡಾವಣೆ ಆರಿಸ್ತಾ ಇದ್ದೀವಿ, ಏನು ಉಡಾವಣೆ ಇದೆ, ಮುಂದಿದ್ದೀವಿ. ನೀವು ಆ ವಿಚಾರದಲ್ಲಿ ನಿಮಗೆ ನಮ್ಮ ಭಾರತ ಮಾತೆಗೆ ಒಳ್ಳೇದಾಗಬೇಕಾದ್ರೆ ಇದ್ದಕ್ಕಿದ್ದಂಗೆ ಕಾಣದ ಕೈಗಳಲ್ಲಿ ಕೆಲಸ ಮಾಡಿ ಅಪಾಯ ಮಾಡ್ತಾವೆ. ಅವ್ರಿಗೆ ಬ್ರೈನ್ ವಾಶ್ ಮಾಡ್ತಾರೆ. ಏನು ಬ್ರೈನ್ ವಾಶ್ ಮಾಡ್ತಾರೆ ಉಗ್ರಗಾಮಿಗಳಿಗೆ? ಅವ್ರ ಮನೆಗೆ ಏನು ಬೇಕು ಸವಲತ್ತು ಕೊಡ್ತೀವಿ, ಅವ್ರ ಮನೆಗೆ ಏನು ಬೇಕು ಕೊಡ್ತೀವಿ, ದುಡ್ಡು ಇಷ್ಟು ಕೊಡ್ತೀವಿ, ಈಗ ಮಾಡಿ ಹಾಗೆ ಮಾಡಿ ಅಂತ.
ಹ್ಞೂ
ಒಂದು ಏನು ಅಪ್ರಿಷಿಯೇಟ್ ಮಾಡಿದ್ರೆ ಅವ್ರ ಮನೆಗಳನ್ನ ಧ್ವಂಸ ಮಾಡಿದ್ರಲ್ಲ, ಅದಕ್ಕೆ thanks ಹೇಳ್ತೀವಿ ನಾವು.
ಹ್ಞೂ
ಅದೇ ರೀತಿ ನೀವು ಇದ್ರ ಬಗ್ಗೆ ತುಂಬ ಕಾಳಜಿ ವಹಿಸಿ ಇದಕ್ಕೆ ಮುಡುಪಾಗಿ ಒಂದು ಸೆಕ್ಷನ್ ಮಡಗಿ ವ್ಯವಹಾರ ಮಾಡಬೇಕು ಅಂತ ನನ್ನ ಅನಿಸಿಕೆ.
ಅಲ್ವಾ? ಸರಿಯಾದ ಅನಿಸಿಕೆ ಇದೆ ನಿಮ್ಮದು.
ಹ್ಞೂ
ಅಂದರೆ ಸಾರ್ವಜನಿಕರು ಈ ದಿಶೆಯಲ್ಲಿ ದೇಶದ ರಕ್ಷಣೆಯ ವಿಷಯವಾಗಿ ನಾವು ಯೋಚನೆ ಮಾಡಬೇಕು.
ಹೌದು
ಯಾಕಂದರೆ ಪ್ರತಿಯೊಬ್ಬರು ಹಕ್ಕುದಾರರು, ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಅಲ್ವಾ?
ಹೌದೌದು ಹೌದು.
ದೇಶದ ಅನ್ನ ಉಣ್ತೀವಿ ಅಲ್ವಾ, ದೇಶದ ಗಾಳಿ ನೀರು ಸೇವಿಸ್ತೀವಿ, ದೇಶದ ಎಲ್ಲ ಸೌಲಭ್ಯಗಳನ್ನ ತಗೊಳ್ತೀವಿ.
ಇದೀಗ ಅಲ್ಲೇ ಸರ್
ಅಂದಮೇಲೆ ಪ್ರತಿಯಾಗಿ ನಾವು ದೇಶಕ್ಕೆ ಎಲ್ಲರೂ ಸೇರಿ ಪ್ರತಿಯಾಗಿ ನಮ್ಮ ಒಂದು ಗೌರವವನ್ನು ಇಟ್ಕೊಳ್ಬೇಕು.
ಕೊಡಿ. ಮತ್ತು ಇವಾಗ ಪ್ರತಿಯೊಂದು ಸ್ಟೇಟಲ್ಲೂ ಕೂಡ ಏನು ಎಷ್ಟು ಸ್ಟೇಟ್ ಇವೆ ನಮ್ಮ ಅಲ್ಲಿ ಸ್ಟೇಟಲ್ಲಿರುವಂಥ ಕಾಲೇಜಲ್ಲಿ ಓದೋವಂಥ ಹುಡುಗರಿಗೆಲ್ಲ ಎನ್ ಸಿ ಸಿ ಆಗ್ಬೋದು, ಆರ್ಮಿ ಆಗ್ಬೋದು, ಟ್ರೈನಿಂಗ್ ಕೊಡಬೇಕು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಯಾವ ಟೈಮಲ್ಲಿ ನಮ್ಗೆ ಉಪಯೋಗ ಬರ್ತಾರೆ ಅವ್ರನ್ನ ಕರ್ಸ್ಕೋಬೇಕು ನಾವು. ಟ್ರೈನಿಂಗ್ ಕೊಡೋದನ್ನು ಮಾಡಬೇಕು. ಹಿಂದೆ ಇದ್ದಾಗ ಮಾಡಿದರು, ಪ್ರತಿಯೊಬ್ಬರು ಮನೆಗೂ ಒಬ್ಬೊಬ್ಬರು ಎನ್ ಸಿ ಸಿಗೆ ಸೇರಬೇಕು, ಈ ರೀತಿ ಮಾಡಬೇಕು ಅಂತೆಲ್ಲ ಮಾಡಿದರು. ಅದನ್ನು ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಅಲ್ವಾ?
ಯಾಕೆ ಹಾಂ
ಪ್ರತಿಯೊಬ್ಬರು ಕೂಡ ದೇಶದ ಯೋಧರು ಅಂತ ಅನ್ಬೇಕು ಅಂತ.
ಇವಾಗ ಅನ್ಬೇಕು ಇವಾಗ ಅದು.
ಯೋಧರು ಗಡಿಯಲ್ಲಿರ್ತಾರೆ, ಆದರೆ ಒಳಗೂ ಕೂಡ ಯಾವುದೇ ಸಂದರ್ಭದಲ್ಲಿ ಏನಾದರೂ ಒಂದು ಸಮಸ್ಯೆಗಳಾಗ್ಬೋದು.
ಹ್ಞೂ,
ಆ ಸಮಸ್ಯೆ ಇದೆ ಅಂತಂತೇಳಿ ಇದನ್ನು ನೀವು ಗ್ರಹಿಸಬೇಕು, ಸಾರ್ವಜನಿಕರಾಗಿ ಗ್ರಹಿಸಿಕೊಂಡು ಈ ಸುದ್ದಿಗಳನ್ನು ನಾವು ಪೊಲೀಸರಿಗೆ ಮುಟ್ಟಿಸ್ಬೇಕಾಗತ್ತೆ ಅಲ್ವಾ?
ಹೌದೌದು, ಮಾಡಬೇಕು, ಖಂಡಿತ ಖಂಡಿತ. ಮತ್ತು ಇನ್ನೊಂದು ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ, ನಮ್ಮ ಭಾರತದಲ್ಲೇ ಇರಲಿ ಅಥವಾ ಕರ್ನಾಟಕದಲ್ಲೇ ಎಲ್ಲಿ ಮೂಲೆ ಮೂಲೆಯಲ್ಲಿ ಸಮಾಜಘಾತಕರಿದ್ದಾರೆ, ಇಲ್ಲ ಅದರೊಳಗೆ ಒಬ್ಬ ಶತ್ರು ಇದ್ದೇ ಇರ್ತಾನೆ. ಇವಾಗ ಮೊನ್ನೆ ಯಾರೋ ಒಬ್ಬ ವಿರೋಧವಾಗಿ ಮಾತಾಡ್ದ, ಅವನ್ನ ಅರೆಸ್ಟ್ ಮಾಡಿರಬೇಕು ಅಂತ ಕಾಣ್ತದೆ, ಅರೆಸ್ಟ್ ಮಾಡಿದ್ರು,
ವಿರೋಧ ಮಾತಾಡಿದರೆ ಅವ್ರ ಬಗ್ಗೆನೂ ಸ್ವಲ್ಪ ನಾವು ನಿಗಾ ಇಟ್ಟಿರಬೇಕು.
ಅರೆಸ್ಟ್ ಮಾಡಿ ಫಸ್ಟ್ ಮಾಡಬೇಕು.
ಹ್ಮ್
ಮತ್ತು ಆ ಏರಿಯಲ್ಲೆಲ್ಲ ಹತ್ತು ಗಂಟೆವರೆಗೂ ಬೀಟ್ ಮಾಡಬೇಕು, ಹತ್ತು ಹನ್ನೊಂದು ಗಂಟೆವರೆಗೂ ನೈಟ್ ಬೀಟ್ ಮಾಡಬೇಕು. ಎಲ್ಲಿ ಸರ್ಕಲ್ಗಳಿದೆ, ಯಾವ ಕೆಲವರಿಗೆ ಸಮಾಜದ ವ್ಯಾಮೋಹ ಜಾಸ್ತಿ ಇರ್ತದೆ, ಅಂಥವನ್ನೆಲ್ಲ ಪತ್ತೆ ಮಾಡಿ ನೀವು ಪ್ರತಿಯೊಂದು ಸ್ಟೇಷನ್ ಬ್ರ್ಯಾಂಚಲ್ಲೂ ಲೀಸ್ಟ್ ಮಾಡಬೇಕು. ಅವ್ರನ್ನ ಲೀಸ್ಟ್ ಮಾಡಿ ಅವ್ರ ಮೇಲೆ ಕಣ್ಣು ಮಾಡಿ ಹಾಯಿಸ್ಬೇಕು.
ಸರಿಯಾದ ಅಭಿಪ್ರಾಯವನ್ನು ತಾವು ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ, thank you sir.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.